ಕರುಗಳು ಬೇಕು ಅಂದವರಿಗೆ ಇದು ನೋಡಿ ಹಬ್ಬ. ಬ್ರೀಡ್ ಕರುಗಳು ಐದು ಕರುಗಳು ಬರ್ತದವೆ, ಐದು ಕರುಗಳು ಬರ್ತದವೆ. ಎಲ್ಲ ಎಂಟು ತಿಂಗಳು, ಏಳು ತಿಂಗಳು, ಎಂಟು ತಿಂಗಳು ಕರುಗಳು, ಒಂದಕ್ಕಿಂತ ಒಂದು ಟಾಪ್ ಇದ್ದಾವೆ. ನೋಡಿ ಹೇಗಿದೆ ಅಂತ ಹಬ್ಬ ಅಂತ ಹೇಳ್ಬೋದು. ಹೈಟ್ ವೇಟ್ ಎಲ್ಲ ಭಾಳ ಚೆನ್ನಾಗಿದೆ. ಎಲ್ಲ ಫಾರ್ಟಿ ಫೈವ್ ಪ್ಲಸ್ಸಿಂದು, ತಾಯಿ ರೆಕಾರ್ಡು ಫಾರ್ಟಿ ಫೈವ್ ಪ್ಲಸ್ಸಿಂದು. ದೊಡ್ಡ ಹಸು ಐದು ಬರ್ತದವೆ. ಇದು ಒಂದೊಂದು ಐವತ್ತೈದು ಸಾವಿರ ರೂಪಾಯಿ ಒಂದೊಂದು, ಐವತ್ತು ಸಾವಿರ ರೂಪಾಯಿ ಒಂದೊಂದು. ನೋಡಿ ಯಾವ ರೀತಿ ಇದೆ. ಬುಕ್ಕಿಂಗ್ ಮಾಡ್ಕೊಳ್ಳಿ, ಬುಕ್ಕಿಂಗ್ ಮಾಡಿಕೊಂಡ್ರೆ ಸಿಗುತ್ತೆ. ಅಡ್ವಾನ್ಸ್ ಪೇಮೆಂಟ್ ಮಾಡಬೇಕು. ಐದು ಕರುಗಳಿದಾವೆ. ಒಂದು ಜೆರ್ಸಿ ಹೈಬ್ರಿಡ್ ಜೆರ್ಸಿನೂ ಇದೆ ಒಂದು. ಅದ್ರ ಜೊತೆಗೆ ನೋಡಿ ಡೆನ್ಮಾರ್ಕು, ಇದು ನೋಡಿ ಎ ಬಿ ಎಸ್ ಅಲ್ಲಿ ಇದಿದೆ. ಆಮೇಲೆ ಒಂದು ಇವೆರಡು ವರ್ಲ್ಡ್ ವೈಡಲ್ಲಿ ಬರುತ್ತೆ. ಡಾಕ್ಯುಮೆಂಟ್ ಸಮೇತ ಇದೆ. ನೋಡಿ ಹೇಗಿದೆ ಬ್ರೀಡ್ ನೋಡಿ, ಹೆಡ್ ನೋಡಿ, ಕ್ವಾಲಿಟಿ ನೋಡಿ, ನೋಡಿ ಜೆರ್ಸಿ ನೋಡಿ ಯಾವ ರೀತಿ ಇದೆ ಅಂತ. ಈ ರೀತಿ ಜೆರ್ಸಿ ಇರಬೇಕು ನೋಡಿ. ಡೆನ್ಮಾರ್ಕ್ ನೋಡಿ, ಹೆಡ್ ಸ್ಟೈಲ್ ನೋಡಿ ಇದ್ರದ್ದು. ಪ್ರತಿಯೊಂದು ಕರುಗಳು ಬೇಕು ಅಂತ ಭಾಳ ಕೇಳಿದರು. ಬುಕ್ಕಿಂಗ್ ಮಾಡ್ಕೊಳ್ಳಿ. ಬುಕ್ಕಿಂಗ್ ಮಾಡಿದ್ರೆ ಐವತ್ತು ಸಾವಿರ ರೂಪಾಯಿ ಒಂದೊಂದು. ಇದು ಒಂದು ವರ್ಷ ಹೆಚ್ಚು ಕಡಿಮೆ ಎಂಟು ತಿಂಗಳದ್ದಿದೆ, ಒಂಬತ್ತು ತಿಂಗಳದ್ದಿದೆ, ಒಂದು ವರ್ಷದ್ದು ಇದೆ ಇದು. ನೋಡಿ ಅವರೇಜು ಭಾಳ ಇನ್ನೂ ಹೆವಿ ಮಾಡುತ್ತೆ ನೋಡಿ. ಇದು ತಾಯಿ ನೋಡಿ ಹೆವಿ ಇದೆ ನೋಡಿ, ಇದು ಚೆನ್ನಾಗಿದೆ. ಬಾಡಿ ವೇಟ್ ಎಲ್ಲ ಹೆಚ್ಚು ಕಡಿಮೆ ಇಲ್ಲ ಅಂದು ಇನ್ನೂರು ಕೆ ಜಿ ಹತ್ತತ್ರ ಇದೆ ಇದು. ನೋಡಿ ಹೇಗಿದೆ ಕ್ವಾಲಿಟಿ. ಬೇಕಾದರೂ ಬೇಗ ಬುಕ್ ಮಾಡ್ಕೋಬೇಕು. ಬೇಗ ಬುಕ್ ಮಾಡಿ ಫೋನ್ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡಿಬಿಡಿ ಸ್ನೇಹಿತರೆ. ಅಡ್ವಾನ್ಸ್ ಬುಕ್ಕಿಂಗ್ ಯಾರು ಮಾಡ್ತಾರೆ? ಐದು ಕರುಗಳು ಸಿಗುತ್ತೆ. ಐವತ್ತು ಸಾವಿರ ರೂಪಾಯಿ ಒಂದೊಂದು ಕರು ಇದು. ಭಾಳ ಚೆನ್ನಾಗಿ ಬ್ರೀಡಿಂಗ್ ಇದೆ. ಬೇಕಾದವರು ಬುಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಐವತ್ತು ಸಾವಿರ ರೂಪಾಯಿ ಒಂದೊಂದು. ಓಕೆ, ಧನ್ಯವಾದಗಳು.